ಆತ್ಮೀಯ ವೀಕ್ಷಕರೇ, ಇವತ್ತು ಕೆಂಗೇರಿಯ ಒಬ್ಬ ರೈತರು ಕರೆ ಮಾಡಿ, ಸರ್ ನಾನು 10 ಅಡಿ ಆಳದ 10 ಅಡಿ ಸುತ್ತಳತೆಯ ಗುಂಡಿಯನ್ನು ಮಾಡ್ಕೊಂಡು ಕೇಸಿಂಗ್ ಪೈಪಿಗೆ ವೆಲ್ಡಿಂಗ್ ರಾಡ್ ಮೂಲಕ ರಂಧ್ರವನ್ನು ಹಾಕಿ ನೈಲಾನ್ ಮೆಸ್ಸನ್ನು ಕಟ್ಟಿ 3 ಅಡಿ ರಿಂಗನ್ನು ಇಳಿಸಿದ್ದೀನಿ, 3 ಅಡಿ ಸುತ್ತಳತೆ ರಿಂಗನ್ನು ಇಳಿಸಿದ್ದೀನಿ.
ಅಡ್ಡ ಮಾಡು, ಅಡ್ಡ ಮಾಡು. ಅಡ್ಡ ಹಿಡ್ಕೊ ಫೋನು.
ಯಾಕೆ ಮಾಡಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ, ನನಗೆ ಗೊಂದಲ ಆಗ್ಬಿಟ್ಟಿದೆ ಅಂತೇಳಿ ತಿಳಿಸಿದ್ದಾರೆ. ಅವರು ಕೆಳಗಡೆ ಬೋರ್ಡ್ರಸನ್ನು ಹಾಕಿದ್ದಾರೆ, ಅದ್ರ ಮೇಲ್ಗಡೆ 3 ಅಡಿ ರಿಂಗನ್ನು ಹಾಕಿದ್ದಾರೆ. ಅವರಿಗೆ ಗೊಂದಲ ಆಗ್ತಾಯಿದೆ, ನಾನು ಏನು ಮಾಡ್ತಾಯಿದ್ದೀನಿ, ಯಾವ ರೀತಿ ರೀಚಾರ್ಜ್ ಮಾಡೋದು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಸ್ನೇಹಿತರೆ, ನೀವು ರೀಚಾರ್ಜ್ ಮಾಡೋದಕ್ಕಿಂತ ಮೊದಲು ತಮ್ಮ ರೀಚಾರ್ಜಿನ ಮಾದರಿಯನ್ನೇ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಒಂದು 10 ಅಡಿ ಆಳ 10 ಅಡಿ ಅಗಲದ ಗುಂಡಿಯನ್ನು ತೆಗೆದು ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿ ಅಕ್ವಾ ಮೆಸ್ಸು, ನೈಲಾನ್ ಮೆಸ್ಸು ಮತ್ತು HDP ನೆಟ್ಟನ್ನು ಕಟ್ಟಿ ನಂತರ ಕೆಳಗಡೆ 4 ಅಡಿ ಬೋರ್ಡ್ರಸನ್ನು ಹಾಕೋದು, ಅದ್ರ ಮೇಲ್ಗಡೆ 40 mm ಜಲ್ಲಿಯನ್ನು ಹಾಕೋದು, ಅದ್ರ ಮೇಲ್ಗಡೆ 20 mm ಜಲ್ಲಿಯನ್ನು ಹಾಕೋದು, ಅದ್ರ ಮೇಲ್ಗಡೆ ಮೆಸ್ಸನ್ನು ಹಾಸಿ ಅದ್ರ ಮೇಲೆ 6 mm ಜಲ್ಲಿಯನ್ನು ಹಾಕಿ ತೊಟ್ಟಿಯನ್ನು ಕಟ್ಟಿ ರೀಚಾರ್ಜ್ ಮಾಡೋ ಅಂಥ ಮಾದರಿ. ಮತ್ತೊಂದು ಈ ರೀತಿ ತೊಟ್ಟಿಯನ್ನು ಕೂಡ ಮೇಲ್ಗಡೆ ಕಟ್ಟಬೇಕಾಗತ್ತೆ, ಅದು ಒಂದು ಮಾದರಿ. ಮತ್ತೊಂದು ಸಿಂಗಲ್ ರಿಂಗ್ ಮಾದರಿ, ಅಂದರೆ ಒಂದೇ ರಿಂಗು, ಅಂದರೆ ಒಂದೇ ಸುತ್ತಳತೆಯ ಒಂದು 6 ಅಥವಾ 8 ರಿಂಗನ್ನು ಹಾಕಿ ಈ ರೀತಿಯಲ್ಲಿ ರೀಚಾರ್ಜ್ ಗುಂಡಿಯನ್ನು ಸಿದ್ಧತೆ ಮಾಡ್ಕೊಳ್ಳೋದು. ಇದು ಜಮೀನಿಗೆ ಸೂಕ್ತ ಅಲ್ಲ. ಇದು ಏನಾದರೂ ನಮ್ಮ ಟೆರಸ್ ಮೇಲಿಂದ ಬೀಳೋಂಥ ನೀರು, ಶುದ್ಧವಾದಂಥ ನೀರು ಸಿಕ್ಕಿದ್ರೆ ಟೆರಸ್ ಮೇಲೆ, ಶೀಟಿನ ಮೇಲೆ ಬೀಳೋಂಥ ನೀರುಗಳನ್ನು ರೀಚಾರ್ಜ್ ಮಾಡಲಿಕ್ಕೆ ಈ ಒಂದು ಸಿಂಗಲ್ ರಿಂಗು ಮೆಥಡನ್ನು ನಾವು ಆಯ್ಕೆ ಮಾಡ್ಕೋಬೋದು. ಇದು ತುಂಬ ಕಡಿಮೆ ಖರ್ಚಲ್ಲಿ ಆಗುತ್ತೆ. ಇದಕ್ಕೂ ಕೂಡ ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿ ನಾವು ಅದಕ್ಕೆ ಎಲ್ಲ ರೀತಿಯ ಮೆಸ್ಗಳನ್ನು ಕಟ್ಟಿ ರೀಚಾರ್ಜನ್ನು ಮಾಡಬೇಕಾಗತ್ತೆ. ಈ ರೀತಿ ಬಿಲ್ಡಿಂಗ್ ಮೇಲಿಂದ ನೀರುಗಳನ್ನು ತರೋದಾದರೆ ಈ ಮಾದರಿಯನ್ನು ಮಾಡ್ಕೋಬೋದು ಸ್ನೇಹಿತರೆ. ಮತ್ತೊಂದು ವಿಧಾನ ಅಂದರೆ 2 ಗುಂಡಿಗಳನ್ನು ಪ್ರತ್ಯೇಕವಾಗಿ ಮಾಡಿ, ಒಂದು 12 ಅಡಿ ಗುಂಡಿ, ಮತ್ತೊಂದು 6 ಅಡಿ, 6 ಅಡಿ ಇಂಟು 4 ಅಡಿ ಗುಂಡಿಯನ್ನು ತೆಗೆದು ಎರಡು ರಿಂಗಿನ ಮಾದರಿಯನ್ನೇ ಮಾಡ್ಕೊಳ್ಳೋದು. ಒಂದು 6 ಅಡಿ ರಿಂಗಿನ ಗುಂಡಿಯಲ್ಲಿ ನಾವು ಜಲ್ಲಿ ಮತ್ತು ಮೆಸ್ಗಳನ್ನು ಬಳಸಿ ಮಳೆ ನೀರನ್ನ, ಜಮೀನಿನಲ್ಲಿ ಬಿದ್ದಂಥ ಮಳೆ ನೀರು ಮಣ್ಣಾಗಿರ್ತದಲ್ಲ, ಅದನ್ನು ಫಿಲ್ಟ್ರು ಮಾಡಿ ಅಲ್ಲಿ ತಿಳಿಯಾದಂಥ ನೀರನ್ನ ಮತ್ತೊಂದು ಕೇಸಿಂಗ್ ಪೈಪಿನ ಸುತ್ತ ತೆರೆದಂಥ ಆಳವಾದಂಥ ಗುಂಡಿಗೆ ನೀರನ್ನ ಇಂಗಿಸ್ತಕ್ಕಂಥ ಒಂದು ವಿಧಾನ ಡಬಲ್ ರಿಂಗು ಮಾದರಿ. ಹೀಗೆ ನಮ್ಮ ಸ್ಥಳ ಮತ್ತು ಯಾವ ನೀರು, ಮಣ್ಣಾದಂಥ ನೀರು, ತಿಳಿಯಾದಂಥ ಶೀಟಿನ ಮೇಲೆ ನೀರು, ಈ ರೀತಿಯಲ್ಲಿ ನಾವು ಮಾದರಿಗಳನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಎಲ್ಲ ವಿಡಿಯೋಗಳನ್ನು ನೋಡಿ ಗೊಂದಲ ಮಾಡ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಳು ಮಾಡ್ಕೊಬಿಡಿ. ಮೊದಲು ನೀವು ಯಾವ ವಿಧಾನದಲ್ಲಿ ರೀಚಾರ್ಜನ್ನು ಮಾಡಬೇಕು ಅಂತೇಳಿ ನಿರ್ಧಾರವನ್ನು ಮಾಡಬೇಕಾಗತ್ತೆ. ನಂತರದಲ್ಲಿ ರೀಚಾರ್ಜ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ರೀಚಾರ್ಜು ಕೆಲಸ ಯಶಸ್ವಿ ಆಗುತ್ತೆ. ಅದಕ್ಕೆ ಪೂರ್ಣವಾಗಿ ತಿಳ್ಕೊಳ್ಳೋಕೆ ಮುಂಚೆ ಚರ್ಚೆ ಮಾಡಿ, ಅನುಭವಿಗಳ ಹತ್ರ ಚರ್ಚೆ ಮಾಡಿ ನಂತರ ನೀವು ಕೆಲಸವನ್ನು ಮಾಡಬೇಕಾಗತ್ತೆ. ನೀವು ಯಾವುದೋ ವಿಡಿಯೋನ ನೋಡಿ ಮತ್ಯಾವುದೋ ವಿಡಿಯೋನ ನೋಡಿ ಎರಡೂ ಸೇರಿಸಿ ನಿಮ್ಮದೇ ಆದಂಥ ಇದನ್ನು ಮಾಡಲಿಕ್ಕೆ ಹೋಗಿ ಹಾಳು ಮಾಡ್ಕೊಬೇಡಿ. ಮೊದಲು ಯೋಜನೆಯನ್ನು ರೂಪಿಸ್ಕೊಳ್ರಿ, ಅದನ್ನೊಂದಷ್ಟು ಪ್ರಯೋಗಗಳನ್ನ ಮಾಡ್ಕೊಳ್ರಿ. ನೀವು ಬಳಸೋ ಅಂಥ ಮೆಸ್ಗಳು, ಅಕ್ವಾ ಮೆಸ್ ಇರ್ಬೋದು, ನೈಲಾನ್ ಮೆಸ್ಗಳಿದ್ದು ಇರ್ಬೋದು, ಅವುಗಳ ಗುಣಮಟ್ಟವನ್ನು ಪರೀಕ್ಷೆ ಮಾಡ್ಕೊಳ್ರಿ. ನೀರು ಅದರಲ್ಲಿ ಬಸಿಯುತ್ತಾ, ನೀರು ಅದರಲ್ಲಿ ಮಣ್ಣನ್ನು ತಡೆಯುತ್ತಾ, ಇದನ್ನೆಲ್ಲ ತಿಳ್ಕೊಂಡು ಮಾದರಿಗಳನ್ನು ಮಾಡ್ಕೊಂಡು ರೀಚಾರ್ಜ್ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ರೀಚಾರ್ಜ್ ಆಗುತ್ತೆ, ನಿಮಗೆ ಅಂತರ್ಜಲ ಹೆಚ್ಚುತ್ತೆ. ನೀವು ಬೇಸಿಗೆಯಲ್ಲಿ ಕೂಡ ಈ ಒಂದು ವಿಧಾನದಲ್ಲಿ ನೀರನ್ನು ಬೋರ್ವೆಲ್ಲಿಂದ ಜಲ ಮರುಪೂರ್ಣ ಮಾಡಿರ್ತೀರ ಮಳೆಗಾಲದಲ್ಲಿ, ಅದನ್ನು ಬೇಸಿಗೆಯಲ್ಲಿ ಕೂಡ ಬಳಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಒಂದು ಹತ್ತಡಿ ಹತ್ತಡಿ ಗುಂಡಿ ತೆಗ್ದು ಮಾಡೋ ಅಂಥ ಮಾದರಿ, ಮತ್ತೊಂದು ರಿಂಗ್ ಮಾದರಿ, ಡಬಲ್ ರಿಂಗ್ ಮಾದರಿ, ಅದೇ ರೀತಿಯಲ್ಲಿ ಚೆಕ್ ಡ್ಯಾಮ್ ಮಾದರಿ, ಹೀಗೆ ತಮ್ಮ ಸ್ಥಳಕ್ಕೆ ತಕ್ಕನಂಗೆ ಮಾದರಿಯನ್ನು ಮೊದಲು ಮಾಡ್ಕೋಬೇಕಾಗತ್ತೆ. ಯಾವುದು ನಮ್ಮ ನೀರನ್ನು ರೀಚಾರ್ಜ್ ಮಾಡಲಿಕ್ಕೆ ಯೋಗ್ಯ, ನಮ್ಮ ಬೋರ್ವೆಲ್ನ ರೀಚಾರ್ಜ್ ಮಾಡಲಿಕ್ಕೆ ಯೋಗ್ಯ ಅಂಥೇಳಿ ನಿರ್ಧಾರವನ್ನು ಮಾಡ್ಕೊಂಡು ರೀಚಾರ್ಜನ್ನು ಮಾಡಬೇಕು ಸ್ನೇಹಿತರೆ. ಸಿಂಗಲ್ ರಿಂಗ್ ಮಾದರಿಯಲ್ಲಿ ಶೀಟಿನ ಮೇಲೆ, RCC building ಮೇಲೆ ಬಿದ್ದಂಥ ನೀರನ್ನ ಈ ರೀತಿಯಲ್ಲಿ ತಿಳಿಯಾದ ನೀರನ್ನ ರೀಚಾರ್ಜ್ ಮಾಡ್ಬೋದು. ತುಂಬ ಕಡಿಮೆ ಖರ್ಚಿನಲ್ಲಿ ರೀಚಾರ್ಜ್ ಮಾಡ್ಬೋದು. ಹಾಗಾಗಿ ನಿಮ್ಗೆ ಯಾವುದೇ ಮಾದರಿಯನ್ನು ಮಾಡೋದಕ್ಕೆ ಮೊದಲು ಅನುಭವಗಳ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿ ರೀಚಾರ್ಜನ್ನು ಮಾಡಿ ಸ್ನೇಹಿತರೆ.